ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನಿನ್ನೆ ಲೋಕಸಭೆ ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾಯಿತು. ಸತ್ಯದ ಅನಾವರಣಗೊಳಿಸುವ ಯತ್ನ. ಯಾರನ್ನ ಪಪ್ಪು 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 ಎಂದು ಸತತವಾಗಿ ಪ್ರಚಾರ ಮಾಡ್ತಿದ್ರೋ ಅವರೇ ಪಪ್ಪು ಆಗುವಂತಹ ಸ್ಥಿತಿ. 56 ಇಂಚಿನ ಎದೆ ನಡುಗತೊಡಗಿತ್ತು. ಹಾಗೆಯೇ ಬಾಯಿ ಮುಚ್ಚಿಸುವ ಯತ್ನವ ಯಾಕೆ ಆ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಅವಕಾಶ ಕೊಡ್ತಿಲ್ಲ? ಎಸ್, ಇದಕ್ಕೆಲ್ಲ ಕಾರಣ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ. ಪ್ರಾಯಶಃ ರಾಹುಲ್ ಗಾಂಧಿ ಅವರ ಇಮೇಜ್ ಅನ್ನ ನಾಶಪಡಿಸಿದಷ್ಟು ಇನ್ಯಾರ ಇಮೇಜ್ ಅನ್ನು ನಾಶಪಡಿಸಿಲ್ಲ. ಶಾಲೆಯ ಮೆಟ್ಟಿಲನ್ನೇ ಹತ್ತದವರು, RSS ಸಂಘ ಏನಿದೆ ಅದೇ ಶೈಕ್ಷಣಿಕ ಕೇಂದ್ರ ಎಂದು ನಂಬಿದವರು. ಇವರು ವಿದೇಶದಲ್ಲಿ ಶಿಕ್ಷಣವನ್ನ ಪಡೆದ ಒಬ್ಬ ವ್ಯಕ್ತಿಯ ಇಮೇಜನ್ನ ನಾಶಪಡಿಸುವುದಕ್ಕೆ ಸಾವಿರಾರು ಕೋಟಿಯನ್ನ ಖರ್ಚು ಮಾಡಿರ್ಬೋದು. ಮಾಧ್ಯಮಗಳನ್ನ ಹಿಡಿದುಕೊಂಡ್ರು, ಪಪ್ಪು ಅಂದ್ರು, ಅದಕ್ಕೆಲ್ಲ ಉತ್ತರ ನಿನ್ನೆ ದೊರಕಿತ್ತು. ಅದಕ್ಕಾಗಿನೇ ಆಡಳಿತ ಪಕ್ಷದವರ ಎದೆ ನಡುಗತೊಡಗಿತ್ತು. ಬಾಯಿ ಮುಚ್ಚಿಸುವ ಯತ್ನ ನಡೀತಾ ಇತ್ತು. ಯಾಕೆಂದ್ರೆ ಅಲ್ಲಿ ಇನ್ವಾಲ್ವ್ ಆಗಿರೋದು ರಾಷ್ಟ್ರಭಕ್ತಿಯ ಇಶ್ಯೂ ವಿಚಾರ. ನಾವು ಮಾತ್ರ ರಾಷ್ಟ್ರಭಕ್ತರು ಅಂತ ಹೇಳ್ತಾ ಇದ್ದವರು ಎಷ್ಟು ಪುಕ್ಕಲರು ಅನ್ನೋದು ಸಾಬೀತಾಗ್ತಾ ಇತ್ತು. ಆದ್ರಿಂದ ಆ ವಿಚಾರ ಹೊರಗೆ ಬರದಂತೆ ತಡೆಯುವ ಯತ್ನ ಅದು. ಅದನ್ನೆಲ್ಲ ಇವತ್ತು ತಮ್ಮ ಮುಂದೆ ನಾನು ಹೇಳ್ತೀನಿ. ಇದಕ್ಕೆಲ್ಲ ಕಾರಣ ಏನ್ ಗೊತ್ತಾ? ಭಾರತದ ಸೇನಾ ಮುಖ್ಯಸ್ಥರಾಗಿದ್ದ MM ನರವಣೆ ಅವರು ಬರೆದಂತಹ ಒಂದು ಪುಸ್ತಕ. ಆ ಪುಸ್ತಕ ಏನಿದೆ ಅದು ಪ್ರಕಟವಾಗಿ 2 ವರ್ಷ ಆಗ್ಬೇಕಾಗಿತ್ತು. ಮುದ್ರಣ ಕೂಡ ಆಗಿದೆ. ಅದನ್ನ ಭಾರತದ ರಕ್ಷಣಾ ಇಲಾಖೆ ಏನಿದೆ ಅದು ಇಟ್ಟುಕೊಂಡು ಗೊತ್ತಿದೆ, ಆ ಪುಸ್ತಕ ಪ್ರಕಟಿಸಕೂಡದು ಅಂತ. ಇದರ ಹಿಂದಿರುವವರು ಯಾರು? ಬಹಳ ಸ್ಪಷ್ಟ. ಯಾಕೆಂದ್ರೆ ಅಲ್ಲಿ ಸತ್ಯ ಇದೆ. ಆದ್ರೆ ಏನಾಯ್ತು ಅಂತಂದ್ರೆ, ಒಂದು ಕಾರ್ವಾನ್ ಅನ್ನುವ ಪತ್ರಿಕೆ ಇದೆ, ತಮಗೆಲ್ಲ ಗೊತ್ತಿರ್ಬೋದು. ಅದು ಭಾರತದ ಅತ್ಯುತ್ತಮವಾದ ಮಾಸಿಕ ನಿಯತಕಾಲಿಕರಲ್ಲಿ ಒಂದು. ಆ ಪತ್ರಿಕೆಯಲ್ಲಿ ಈ ಕುರಿತು ವರದಿ ಬಂದಿತ್ತು. ನರವಣೆ ಅವರ ಈ ಒಂದು ಕಥನ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದರಲ್ಲಿರುವ ಮುಖ್ಯಾಂಶಗಳು ಕೂಡ ಪ್ರಕಟ ಆಗಿತ್ತು.
ಆದ್ರೆ ಪುಸ್ತಕ ಪ್ರಕಟಣೆ ಮಾಡುವುದಕ್ಕೆ ಅನುಮತಿ ದೊರಕದೆ ಇದ್ದಂಥ ಸಂದರ್ಭ. ಇದನ್ನ ಪ್ರಸ್ತಾಪಿಸಿದವರು ರಾಹುಲ್ ಗಾಂಧಿ. ಅದಕ್ಕೆ ಕಾರಣ ರಾಹುಲ್ ಗಾಂಧಿ ಅವರಿಗಿಂತ ಮೊದಲು ಮಾತನಾಡಿದಂತಹ ಕರ್ನಾಟಕದವರೇ ಆದ ತೇಜಸ್ವಿ ಸೂರ್ಯ ಅವರ ಭಾಷಣ. ಅದು ವಂದನಾ ನಿರ್ಣಯದ ಮೇಲೆ ರಾಷ್ಟ್ರಪತಿಗಳು ಏನು ಸದನವನ್ನ ಉದ್ದೇಶಿಸಿ ಮಾತನಾಡಿದ್ರು, ಅವರ ವಂದನಾ ನಿರ್ಣಯದ ಮೇಲೆ ನಡೀತಾ ಇರುವಂತಹ ಚರ್ಚೆ. ತೇಜಸ್ವಿ ಸೂರ್ಯ ಮಾತನಾಡ್ತಾ ಕಾಂಗ್ರೆಸ್ ಅವರಿಗೆ ದೇಶಭಕ್ತಿ ಇಲ್ಲ, ರಾಷ್ಟ್ರಭಕ್ತಿ ಇಲ್ಲ ಅಂತ ಪುಂಖಾನುಪುಂಖವಾಗಿ ಕೊರದಂತೆ ಕೊರದಂತೆ. ಅದಕ್ಕೆ ಉತ್ತರ ಕೊಡೋದಕ್ಕೆ ಮುಂದಾದವರು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಅವರು ಹೇಳಿದ್ರು, ನಾವು ರಾಷ್ಟ್ರಭಕ್ತರು, ಯಾರು ರಾಷ್ಟ್ರಭಕ್ತರು ಅಂತೇಳಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಆ ವಿಚಾರ ಯಾವುದು? ಏನು ನರವಣೆಯವರು ಬಹಿರಂಗಪಡಿಸಿದ ಅಂಶಗಳು, ಎಲ್ಲರನ್ನ ತೊಡೆ ನಡುಗುವಂತೆ ಮಾಡಿದ ಅಂಶ ಯಾವುದು? ಅದು ಕುತೂಹಲಕರವಾದ್ದು. ಸೊ ಏನು ಕಾರವಾನ್ ಪತ್ರಿಕೆಯಲ್ಲಿ ಏನು ಪ್ರಕಟ ಆಗಿದೆ ಈ ಒಂದು ಪುಸ್ತಕದ ಮುಖ್ಯಾಂಶಗಳು, ಅದರಲ್ಲಿ 2020ರ ಘಟನೆಯನ್ನ ನಿರೂಪಿಸಲಾಗಿದೆ. ಪ್ರಾಯಶಃ ಭಾರತದ ಇತಿಹಾಸದಲ್ಲಿ ಈ ಮಟ್ಟಿಗೆ ಹೆದರಿದ ಬೆದರಿದ ಪ್ರಭುತ್ವ ಇನ್ಯಾವುದು ಇರಲಿಕ್ಕೆ ಸಾಧ್ಯ. ತಾವು ಕೈಗೊಳ್ಳಬೇಕಾದ ನಿರ್ಣಯವನ್ನ ಕೈಗೊಳ್ಳದೇನೆ ಅವರದಿದೆಯಲ್ಲ, ಅದನ್ನೇ ರಾಹುಲ್ ಗಾಂಧಿ ಪಲಾಯನವಾದ ಅಂತ ಕರೆದರು. ಯಾವುದು ಪಲಾಯನವಾದ, ಏನಾಯ್ತು? ಬಹಳ ಕುತೂಹಲಕರವಾಗಿದೆ, ಇದನ್ನ ತಾವು ಕೇಳಲೇಬೇಕು. ಅದು ಆದದ್ದಿಷ್ಟೇ. ಎಂ.ಎಂ. ನರವಣೆ ಅವರು ಭಾರತದ ಸೇನಾ ಮುಖ್ಯಸ್ಥರಾಗಿದ್ದಂಥ ಸಂದರ್ಭ 2020. ಚೀನಾ ಭಾರತದ ಒಳಗೆ ಪ್ರವೇಶಿಸೋದಕ್ಕೆ ಯತ್ನ ಮಾಡ್ತಾ ಇರುತ್ತೆ ಲಡಾಖ್ ಪ್ರಾಂತದಲ್ಲಿ, ತಮಗೆಲ್ಲ ಗೊತ್ತಿದೆ. ಸೊ ಅಂತ ಸಂದರ್ಭದಲ್ಲಿ ಒಂದು ದಿನ, ಅದು ಆಗಸ್ಟ್ ತಿಂಗಳು 2020, ರಾತ್ರಿ ಆಗ್ತಾ ಇದೆ. ಚೀನಾದ 4 ಟ್ಯಾಂಕ್ಗಳು ಭಾರತದ ಗಡಿಯ ಹತ್ತಿರ ಬಂದು ಒಳಪ್ರವೇಶಿಸುವ ಸ್ಥಿತಿ ಬಂದ್ಬಿಟ್ಟಿದೆ. ಆಗ ಆ ಪ್ರದೇಶದಲ್ಲಿದ್ದಂಥ ಸೇನಾಧಿಕಾರಿ ಜೋಶಿ ಅನ್ನುವರು ಸೇನಾ ಮುಖ್ಯಸ್ಥ ನರವಣೆ ಅವರಿಗೆ ಫೋನ್ ಮಾಡ್ತಾರೆ. ಸಾರ್, ಹೀಗಾಗ್ಬಿಟ್ಟಿದೆ ಚೀನಾ, ಏನ್ ಮಾಡ್ಲಿ ನಾನು, ನಿಮ್ಮ ಆದೇಶ ಬೇಕು ನನಗೆ, ಸರ್ಕಾರದ ಆದೇಶ ಬೇಕು, 4 ಟ್ಯಾಂಕ್ಗಳು ಪ್ರವೇಶಿಸ್ತಾ ಇವೆ. ಆಗ ತಕ್ಷಣ ನರವಣೆ ಅವರು ರಕ್ಷಣಾ ಸಚಿವರನ್ನ ಸಂಪರ್ಕಿಸ್ತಾರೆ. ಹಾಗೆ ಭಾರತದ ಸನ್ಮಾನ್ಯ ಗ್ರೇಟ್ ಅಜಿತ್ ದೋವಲ್ ಅವರನ್ನ ಸಂಪರ್ಕಿಸ್ತಾರೆ. ಸೊ ಹೀಗೆ ಮುಖ್ಯರ ಪ್ರಸ್ತಾಪಿಸಿ ಅವರು ರಾಜನಾಥ್ ಸಿಂಗ್ ಒಂದೇ ಮಾತು ಹೇಳ್ತಾರೆ, ನಿಮ್ಮ ಆದೇಶ ಬೇಕು ನನಗೆ, ನಾವೇನ್ ಮಾಡ್ಲಿ ಈಗ? ಆಯ್ತು ಹೇಳ್ತೀನಿ ಅಂತಾರೆ ರಾಜನಾಥ್ ಸಿಂಗ್. ಒಂದು ಕಡೆ ಚೀನಾದ ಟ್ಯಾಂಕ್ಗಳು ಭಾರತ ಗಡಿಯ ಹತ್ತಿರ ಹತ್ತಿರ ಒಳಗೆ ಬರೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿವೆ.
ಸೈನ್ಯಕ್ಕೆ ಏನ್ ಮಾಡ್ಬೇಕು ಅನ್ನುವ ಆದೇಶ ಇಲ್ಲ. ಸರಿ, ತಕ್ಷಣ you see that Naravane ಅವರು ಮತ್ತೆ ಫೋನ್ ಮಾಡ್ತಾರೆ, ಅವ್ರು ಮೆಸೇಜ್ ಕೊಡ್ತಾರೆ, ನಾನು I will get back to you ಅಂತ. ರಾಜನಾಥ್ ಸಿಂಗ್ ಅವರು ಗೆಟ್ ಬ್ಯಾಕ್ ಆಗೋದಕ್ಕೆ ಸಮಯ ಇಲ್ಲ. ಭಾರತದ ಗಡಿ ಪ್ರದೇಶ ಪ್ರವೇಶ ಮಾಡ್ತಾ ಇದೆ ಚೀನಾದ ಟ್ಯಾಂಕರ್ಗಳು. ಸರಿ, ಸ್ವಲ್ಪ ಹೊತ್ತಾದ್ಮೇಲೆ ಸುಮಾರು ಅರ್ಧ ಗಂಟೆ ಕಳೆಯುತ್ತೆ. ಆಗ you see Rajnath Singh phone ಮಾಡ್ತಾರೆ, ನಾನು ಪ್ರಧಾನಿ ನರೇಂದ್ರ ಮೋದಿ ಅವರ ಹತ್ರ ಹೇಳಿದ್ದೀನಿ, ನೀವೇನ್ ಬೇಕೋ ಮಾಡಿ ಅಂತೇಳಿ ಫೋನ್ ಇಟ್ಕೊಡ್ತಾರೆ. ಏನ್ ಬೇಕೋ ಮಾಡಿ. ಯು ಸಿ, ಭಾರತದ ಇಡೀ ವ್ಯವಸ್ಥೆಯಲ್ಲಿ ಈ ರೀತಿ ಯಾವ ಪ್ರಧಾನಿನೂ ಹೇಳಿರಲ್ಲ, ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗಿ, ಏನಾರು ಮಾಡಿ. ಇದು ಭಯದಿಂದ ಬಂದದ್ದಲ್ವಾ? ಏನಾರು ಮಾಡಿ, ನಂಗೆ ಬೇಡ, ನನಗೆ ಅಯ್ಯೋ ಬೇಡ ಬೇಡ, ನನಗೆ ಭಯ ಆಗುತ್ತೆ ಚೀನಾ ದೊಡ್ಡಣ್ಣ. ಚೀನಾದ ಬಗ್ಗೆ ಇರುವ ಭಯವನ್ನು ಎಸ್ ಜೈಶಂಕರ್ ಹಲ ಸಂದರ್ಭದಲ್ಲಿ ಹೇಳಿದ್ದಾರೆ, ಏನ್ ಮಾಡೋಣ, ಅದು ದೊಡ್ಡ ದೇಶ ಅಂತ. ಸೊ ಜೈಶಂಕರ್ ಅವರಿಗೂ ಇವ್ರು ಫೋನ್ ಮಾಡಿರ್ತಾರೆ ನರವಣೆ ಅವರು, ಏನಾರು ಮಾಡಿ. ಏನ್ ಮಾಡೋದು ಈ ರೀತಿ? ಯು ಸಿ, ಭಾರತದಲ್ಲಿ ನೋಡಿ ನೀವು, ಸ್ವಾತಂತ್ರ್ಯ ನಂತರ ನಡೆದಂಥ ಎಲ್ಲ ಯುದ್ಧಗಳಿವೆ. 62ರ ಯುದ್ಧ, 65ರ ಯುದ್ಧ ಪಾಕಿಸ್ತಾನದ ಸಂದರ್ಭದಲ್ಲಿರ್ಬೋದು, ಇಂದಿರಾ ಗಾಂಧಿ ಅವರು ಯು ಸಿ ಯಾವಾಗ ಬಾಂಗ್ಲಾ ವಿಮೋಚನೆ ಸಂದರ್ಭದಲ್ಲಿ ಯುದ್ಧ, ಈವನ್ ಕಾರ್ಗಿಲ್ ಸಂದರ್ಭದಲ್ಲಿ, ಎಲ್ಲ ಸಂದರ್ಭದಲ್ಲೂ ಪ್ರಧಾನಿಗಳು ಸ್ಪಷ್ಟವಾದ ಒಂದು ನಿರ್ಧಾರ ತೆಗೆದುಕೊಳ್ತಾರೆ. ಸೊ ಕಮಿಟಿ ಆನ್ ಇದು ಏನಿರುತ್ತೆ, ರಕ್ಷಣಾ ಇದಕ್ಕೆ ಸಂಬಂಧಪಟ್ಟ ಒಂದು ಕಮಿಟಿ ಇದೆ, ಕ್ಯಾಬಿನೆಟ್ ಅದು ಈ ತೀರ್ಮಾನ ತಗೊಂಡು ಹೇಳ್ಬೇಕು, ಈ ತೀರ್ಮಾನ ನಮ್ದು, ನೀವು ಯುದ್ಧ ಮಾಡ್ಬೇಕು, ಮುಂದೆ ಹೋಗ್ಬೇಕೋ ಬೇಡವಾ. You see, that is a way. ಮೊದಲಿಂದ ಹಾಗೆ ನಾವು ಕೂತ್ಕೋತಾರೆ, ಅಲ್ಲಿ ರಕ್ಷಣೆಗೆ ಸಂಬಂಧಪಟ್ಟವರೆಲ್ಲ ಇರ್ತಾರೆ, ಪ್ರಧಾನಿಯವರು ಕೂತ್ಕೊಂಡು ಚೇರ್ ಮಾಡ್ತಾರೆ ಮೀಟಿಂಗ್ ಅನ್ನ. ಸೊ ಏನ್ ಮಾಡ್ಬೇಕು ಈಗ, ಯುದ್ಧ ಮಾಡ್ಬೇಕೋ ಬೇಡವೋ, ವಾಪಸ್ ಬರ್ಬೇಕು, ತೀರ್ಮಾನ ತಗೊಂಡು ಅದನ್ನು ಸೇನಾ ಮುಖ್ಯಸ್ಥರಿಗೆ ಹೇಳ್ತಾರೆ. ಇದು ವ್ಯವಸ್ಥೆ, ಹೀಗೆ ಮಾಡಿ ಮುಂದುವರಿರಿ ಅಂತ. ಆದ್ರೆ ಇಲ್ಲಿ 56 ಇಂಚಿನ ಪ್ರಧಾನಿ ಯು ಸಿ ಏನಾರು ಮಾಡಿ ಅಂದ್ಬಿಡ್ತಾರೆ, ಕೂತಿರ್ತಾರೆ, ಏನ್ ಮಾಡ್ಬೇಕು ಅಂತ ಅರ್ಥ ಆಗಲ್ಲ ನರವಣೆ ಅವರಿಗೆ. ಆಗ ಬೇರೆ ಕೊರೋನಾ ಕಾಲ ಬೇರೆ, ಸೀರಿಯಸ್ ಆದ ಸ್ಥಿತಿ, ಆರ್ಥಿಕ ಸ್ಥಿತಿ ಕುಸಿತಾ ಇರುತ್ತೆ because of corona. ಇನ್ನು ಅವ್ರು ಯೋಚನೆ ಮಾಡ್ತಾರೆ, ನಾವು ಈ ಯುದ್ಧ ಮಾಡಿದ್ರೆ ದೀರ್ಘಕಾಲೀನವಾಗಿ ಯುದ್ಧ ಮಾಡುವ ಶಕ್ತಿ ನಮ್ಗಿದ್ಯಾ? ನರವಣೆ ಯೋಚನೆ ಮಾಡ್ತಾರೆ. ಈ ಯೋಚನೆ ಮಾಡ್ಬೇಕಾದ್ರೆ ಪ್ರಧಾನಿ ರಕ್ಷಣಾ ಸಚಿವರು, ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ಮೇಲಿನ ಆದೇಶನೇ ಇಲ್ಲ. ಸೊ ಪರಿಸ್ಥಿತಿ ಯಾವ ರೀತಿ ಹೋಗುತ್ತೆ ಅಂದ್ರೆ, ದೇಶದಲ್ಲಿ ಸರ್ಕಾರವೇ ಇಲ್ಲವೇನೋ ಅನ್ನುವಂಥ ವಾತಾವರಣ ಸೃಷ್ಟಿಯಾಗಿ ಹೋಗ್ಬಿಡುತ್ತೆ. ಸರ್ಕಾರ ಇಲ್ಲದ ಸ್ಥಿತಿ ಯೋಚನೆ ಮಾಡಿ ತಾವು.
ಸೊ ಇದು ಏನಿದೆ, ಇದು ನರವಣೆಯವರು ತಮ್ಮ ಆತ್ಮಕಥನದಲ್ಲಿ ಇದನ್ನು ಹೇಳ್ತಾ ಹೋಗ್ತಾರೆ. ಇದರಲ್ಲಿ ಕೇವಲ ಒಂದು ಪೇಜನ್ನ ಅಲ್ಲಿರುವ ಕೆಲವು ಸಾಲುಗಳನ್ನ ರಾಹುಲ್ ಗಾಂಧಿ ಪ್ರಸ್ತಾಪ ಮಾಡಕ್ ಹೋಗ್ತಾರೆ. ಆದ್ರೆ ಅವಕಾಶ ಕೊಡದೇ ಇಲ್ಲ. ಸೊ ತಕ್ಷಣ ಎದ್ದು ನಿಲ್ತಾರೆ ರಾಜನಾಥ್ ಸಿಂಗ್. ಅವರಿಗೆ ಎಷ್ಟು ಇಂಚಿ ಅದೇನೋ ಗೊತ್ತಿಲ್ಲ, ಅವರು ಎದ್ದು ಹೇಳ್ತಾರೆ, ನೋ, ಇದು ಪ್ರಕಟ ಆಗಿಲ್ಲ, ಈ ಪುಸ್ತಕ ಪ್ರಕಟ ಆಗಿಲ್ಲ, ಪ್ರಕಟ ಆಗದಿರುವ ಪುಸ್ತಕವನ್ನ ಅದರ ವಿಚಾರವನ್ನ ಹೇಳುವಂತಿಲ್ಲ ಅಂತಾರೆ. ಅವರಿಗೆ ಸಹಾಯಕರಾಗಿ ಗೃಹ ಸಚಿವರು ಅಮಿತ್ ಶಾ ಎದ್ದುಕೊಂಡು ನೋ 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 ಹೇಳ್ಕೊಡ್ತಾರೆ. ಮೋದಿ ಸುಮ್ಮನೆ ಕೂತಿರ್ತಾರೆ. ಸೊ ಏನ್ ರಾಜನಾಥ್ ಸಿಂಗ್ ಮತ್ತು ಅಮಿತ್ ಶಾ ಹೇಳ್ತಾರೋ ಅದಕ್ಕೆ ಹೌದು ಅನ್ನುವ ರೀತಿ ಓಂ ಬಿರ್ಲಾ ಅವರು, ಸ್ಪೀಕರ್ ಅವರು, ಇಲ್ಲ ಇಲ್ಲ ಪ್ರಕಟ ಆಗಿ. ಆದ್ರೆ ವಿಚಾರ ಏನು ಅಂದ್ರೆ, ಆ ಪುಸ್ತಕ ಪ್ರಕಟವಾಗದಿರುವ ಪುಸ್ತಕ ಆಗಿದ್ರೆ ಅದರಲ್ಲಿರುವ ವಿಚಾರಗಳೇನಿವೆ, ಆ ವಿಚಾರಗಳು ಹೇಗೆ ರಾಜನಾಥ್ ಸಿಂಗ್ ಅವರಿಗೆ ಅಮಿತ್ ಶಾ ಅವರಿಗೆ ಗೊತ್ತಾಗುತ್ತೆ? ಹೇಗೆ ಗೊತ್ತಾಗುತ್ತೆ ಅವರಿಗೆ? ಅದರ ಅರ್ಥ ಏನು? ಆ ಪುಸ್ತಕ ಪ್ರಕಟ ಆದ್ಮೇಲೆ, ಅದು ಸ್ವಲ್ಪ ಪ್ರಿಂಟ್ ಆದ್ಮೇಲೆ ಅದನ್ನ ಈ ಸೇನಾ ವಿಭಾಗ ಏನಿದೆ ಅದು ತಗೋತಾರಲ್ಲ, ಅವರು ತಗೊಂಡ್ಬಿಟ್ಟು ನಾವು ಅನುಮತಿ ಕೊಡುವವರೆಗೆ ಪ್ರಕಟಿಸಬೇಡಿ ಅಂತ ಹೇಳಿರ್ತಾರೆ. ಸೊ ಅದನ್ನೆಲ್ಲ ಮೋಸ್ಟ್ ಪ್ರಾಬಬ್ಲಿ ರಾಜನಾಥ್ ಸಿಂಗ್ ಇವರೆಲ್ಲ ಓದಿರ್ತಾರೆ. ಓದಿದ ತಕ್ಷಣ ಸತ್ಯದ ಭಯ ಇರುತ್ತಲ್ಲ ನೋಡಿ, ಸತ್ಯ ಅವಳು ಹಾಗೆ. ಈ ಯಾರು ನಾಟಕದವರಿಗೆ, ಪೋಷಾಕು ಹಾಕಿಕೊಳ್ಳೋರಿಗೆ, ಛದ್ಮವೇಷ ಸ್ಪರ್ಧೆಗಳಿಗೆ ಒಳಗಡೆ ದಮ್ ಇರಲ್ಲ ಕಣ್ರಿ. ಅವ್ರ ದಮ್ ಏನಿದ್ರು ಕೂಡ ಚುನಾವಣಾ ಪ್ರಚಾರ ಭಾಷಣ ಮಾಡೋದಕ್ಕಷ್ಟೇ, ಜನರ ಮುಂದೆ ನಿಂತ್ಕೊಂಡು. ಯಾಕೆಂದ್ರೆ ಅಂತ ಸಂದರ್ಭದಲ್ಲಿ ಅಲ್ಲಿ ತಲೆ ತೂಗುವ ಬಟ್ಟಂಗಿಗಳು ಮಾತ್ರ ಇರ್ತಾರೆ, ಅಲ್ಲಿ ಪ್ರಶ್ನಿಸುವಂತ ಸ್ವತಂತ್ರ ಆತ್ಮಗಳಾಗ್ಲಿ ಇನ್ನೊಂದಾಗ್ಲಿ ಇರಲ್ಲ, ಅದೇನೂ ಇರಲ್ಲ. ಸೊ ಆದ್ರಿಂದ ಚುನಾವಣಾ ಪ್ರಚಾರ ಭಾಷಣ ಮಾಡೋದು ಬಹಳ ಏನು ಹೋಗ್ಲಿ, ಒಂದು ತಲೆ ಹೋದ್ರೆ 100 ತಲೆ ಪಾಕಿಸ್ತಾನದಿಂದ ತರ್ತೀವಿ ಅಂತ. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ವಿರುದ್ಧ ತೊಡೆ ತಟ್ಟಿ ನಿಂತವರು ಚೀನಾ ಸಂದರ್ಭದಲ್ಲಿ ತೊಡೆ ನಡುಕ ಪ್ರಾರಂಭ ಆಗಿರುತ್ತೆ. ಧೈರ್ಯ ಇಲ್ಲದಂತಹ ಹೇಡಿಗಳು ಒಂದು ದೇಶದಲ್ಲಿ ಇದ್ದರೆ ಏನಾಗುತ್ತೆ ನೋಡಿ, ಇದು ಸ್ಥಿತಿ ಅಂತ. ಇದಾದ ಮೇಲೆ ರಾಹುಲ್ ಗಾಂಧಿಯವರು ಪಲಾಯನದ ಮಾತನಾಡ್ತಾರೆ. ಅದ್ರ ಜೊತೆಗೆ ಹೇಳ್ತಾರೆ, ಮೋದಿ ರಾಜನಾಥ್ ಅವರು ಸೇನೆಯನ್ನ ಅವರು ನಿರಾಶೆಗೊಳಿಸಿದ್ದಾರೆ ಅಂತ ರಾಹುಲ್ ಗಾಂಧಿ ಹೇಳಕ್ ಟ್ರೈ ಮಾಡ್ತಾರೆ. ಗಲಾಟೆ ಆಗಿ ಹೋಗ್ತಾ 1 ಗಂಟೆ 40 ನಿಮಿಷಕ್ಕೆ ರಾಹುಲ್ ಗಾಂಧಿ ಅವರು ವಿಚಾರ ಪ್ರಸ್ತಾಪ ಮಾಡಕ್ ಟ್ರೈ ಮಾಡ್ತಾರೆ. 4 ಗಂಟೆ ಆದ್ರೂ ಕೂಡ ಕೂಗಾಡ್ತಾ ಅವ್ರು ಬಾಯಿ ಮುಚ್ಚಿಸೋ ಯತ್ನ ನಡೆಯುತ್ತೆ. ನಿನ್ನೆ ಇಷ್ಟ ಆಗಿದೆ. ಇವತ್ತು ರಾಹುಲ್ ಗಾಂಧಿ ಅವರಿಗೆ ಮಾತನಾಡೋದಕ್ಕೆ ಅವಕಾಶ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ಈ ವಿಚಾರ ಏನಿದೆ ಇದು ಕಾರವಾರ ಪತ್ರಿಕೆಯಲ್ಲಿ ಬಂದಿದೆ, ತಾವು ಕೂಡ ಕಾರವಾರ ಪತ್ರಿಕೆಯಲ್ಲಿ ನೋಡಬಹುದು. ಒನ್ ಆಫ್ the prestigious ಪತ್ರಿಕೆ ಅದು.
ಅವರ ಆ ಪತ್ರಿಕೆಯಲ್ಲಿ ಬಂದ ಈ ಒಂದು ನರವಣೆ ಅವರ ಆತ್ಮಕಥನದ ಭಾಗಗಳಿದೆಯಲ್ಲ, ಅದನ್ನು ಓದಬೇಕು. ಆಗ ಯಾವುದು ರಾಷ್ಟ್ರಭಕ್ತಿ ಯಾವುದು ರಾಷ್ಟ್ರಭಕ್ತಿ ಎಲ್ಲ ಗೊತ್ತಾಗುತ್ತೆ. ಯಾರು ಕೇವಲ ಘೋಷಣೆಯ ಮೂಲಕ ಬದುಕ್ತಾರೆ ಅನ್ನೋದು ಗೊತ್ತಾಗುತ್ತೆ. ಯಾಕೆ ರಾಹುಲ್ ಗಾಂಧಿ ಅಂತಂದ್ರೆ ಇವರಿಗೆ ಭಯ, ಅವರ ಇಮೇಜನ್ನ ನಾಶಪಡಿಸೋದಕ್ಕೆ ಯಾಕೆ ಈ ಜನ ಯತ್ನ ಮಾಡ್ತಾರೆ ಅನ್ನುವ ಸತ್ಯ ಕೂಡ ಗೊತ್ತಾಗುತ್ತೆ. It's a most interesting thing, most interesting thing. Everybody should read. ಸತ್ಯ ತಿಳಿದುಕೊಳ್ಳುವುದಕ್ಕಾಗಿ ಓದಬೇಕು ಅಂತ, ಸತ್ಯ ತಿಳಿದುಕೊಳ್ಳುವುದಕ್ಕಾಗಿ. ಸೊ ಇಷ್ಟೆಲ್ಲ ನಡಿಬೇಕಾದ್ರೆ ಸೊ ಮೋದಿ ಮೌನವಾಗಿ ಕೂತಿರ್ತಾರೆ. ಇದಕ್ಕೆ ಕಾರಣ ತೇಜಸ್ವಿ ಸೂರ್ಯ ಬಳಿ ಕೂಡ ಉತ್ತರ ಇರಲ್ಲ, ಸುಮ್ಮನೆ ಕೂತ್ಕೊಂಡು ನೋಡ್ತಿರ್ತಾರೆ ಅಷ್ಟೇ. ಸೊ this is ವಿಷಯ. ಇನ್ಯಾರು ಡೆವಲಪ್ಮೆಂಟ್ ಆದ್ರೆ ಮತ್ತೆ ತಮಗೆ ತಿಳಿಸ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ಮೈಂಡ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದ್ರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ, ನನ್ನನ್ನ ಆಶೀರ್ವದಿಸಿ. ನಮಸ್ಕಾರ.